ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವ ಸ್ವಾಮಿ.
ಮೇಲೆ ಮೇಲೆ ಕವರ್ಲಿ ಅಲ್ಲಿ ಅಲ್ಲಿ ಫೋರ್ ಅಲ್ಲ ಅಲ್ಲೇ ಅಲ್ಲೇ. ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಅಧ್ಯಕ್ಷರು ಆಗಮಿಸಿದ್ದಾರೆ. ಅವರಿಗೆ ಮೊಟ್ಟ ಮೊದಲನಾಗಿ ನಾವು ಹತ್ತು ಗಂಟೆಗೆ ನಮ್ಮ ನಾಗೇಂದ್ರಪ್ಪ ಹತ್ತು ಗಂಟೆಗೆ ಬರ್ತಾರೆ ಅಂತ ಹೇಳಿದ್ರು. ನಾವು ಅದಕ್ಕೆ ಎಲ್ಲ ಅಡ್ವೊಕೇಟ್ಗೂ ಸಾಹೇಬ್ರಿಗೂ ಒಂದು ಅರ್ಧ ಗಂಟೆ ಹನ್ನೊಂದುವರೆಗೆ ಕೋರ್ಟ್ ಕಾರ್ಯಕ್ರಮ ಅಂತ ಹೇಳುವಂತ ಹೋಗಿ ತಡವಾಗಿ ಬ ಅದರಿಂದ ಒಂದು ಎಲ್ಲ ಲಾಯರ್ಗಳು ಕೋರ್ಟಲ್ಲಿ ಹೋಗಿ ದಯಮಾಡಿ ಅಧ್ಯಕ್ಷರು ಕ್ಷಮಿಸಬೇಕಾಗುತ್ತೆ. ಯಾಕೆಂದರೆ ನಮ್ಮ ಬಾರಲ್ಲಿ ನೂರ ಎಪ್ಪತ್ತೈದು ಜನ ಇದ್ದಾರೆ. ನೂರ ಎಪ್ಪತ್ತೈದು ಜನ ಯಾರು ಸೀನಿಯರ್ಸ್ ಯಾರೂ ಇಲ್ಲ ಇಲ್ಲಿ, ಎಲ್ಲ ಕೋರ್ಟಲ್ಗೆ ಹೋಗಿದ್ದಾರೆ. ಆದ್ದರಿಂದ ಸೀನಿಯರ್ಸ್ ಅಂದರೆ ಅಬೋವ್ ಸಿಕ್ಸ್ಟಿ, ಅಬೋವ್ ಏಯ್ಟಿ. ಪ್ರಾಕ್ಟೀಸಲ್ಲಿ ಸೀನಿಯರ್ ಅಲ್ಲ, ಏಜಲ್ಲಿ ಸೀನಿಯರ್ ಯಾರೂ ಇಲ್ಲ ಅಂತ. ಅದರಿಂದ ನಮ್ಮ ನಂಜುಂಡೇಶ್ವರ ನಂಜನಗೂಡು ನಂಜುಂಡೇಶ್ವರ ಕೃಪಾಕಟಾಕ್ಷದಿಂದ ಇದೇ ಮೊಟ್ಟ ಮೊದಲ ಬಾರಿಗೆ ನಾನು ನಾವು ನಮ್ಮ ಅಧಿಕಾರಾವಧಿಯಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ನಮ್ಮ ವಕೀಲ ಸಂಘಕ್ಕೆ ಆಗಮಿಸ್ತಕ್ಕಂಥ ಎಸ್ ಎಸ್ ವಿಠಲ್ ಕೋಟ್ ಅವರು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಅಧ್ಯಕ್ಷರಾಗಿ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ವಕೀಲ ಸಂಘದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು. ಮಹೇಶ್ ಬಾಬು. ಯಾಕಂದರೆ ನಮಗೆ ಯಾರು ಅಧ್ಯಕ್ಷರಾದ ಇವರಿಗೆ ಧರ್ಮಪತ್ನಿ ಇದೇ ಮೊದಲನೇ ಬಾರಿಗೆ ಬಂದಿರುವಂತ ನನಗೆ ಅನುಭವಕ್ಕೆ
ಯಾಕೆ ಶಾಲು?
ಸ್ವಾಗತವನ್ನು ಕೋರ್ತೇವೆ.
ಗಣೇಶ್ ಮೂರ್ತಿ ಬಂದಲ್ಲ ಹಿರಿಯ ವಕೀಲರು.
ವಕೀಲ ಸಂಘ.
ಈ ನಾವು
ಮೊದಲು ವೈಯಕ್ತಿಕವಾಗಿ ಪರಿಚಯ ಮಾಡ್ಕೊಂಬಿಡ್ರಿ. ಯಾವಾಗಾರ ಬಂದ ನಾನು ನೀವು ಬರ್ರಿ ಅಂತ ಕರಿಬೇಕಲ್ಲ ಯಾರು?
ದಯಮಾಡಿ ನಮ್ಮ ಸಂಘದ ಅಭಿಲಾಷೆ ಇದ್ದದ್ದು ಒಬ್ಬ ಅಧ್ಯಕ್ಷರಿಗೆ ಒಂದು ಮೆಮೊರಂಡಮ್ ಕೊಡಬೇಕು ಅಂತ ಮೆಮೊರಂಡಮ್ ಕೊಡಬೇಕು ಅಂದ್ಕೊಂಡಿದ್ದು.
ವೈಯಕ್ತಿಕವಾಗಿ ಪರಿಚಯ ಮಾಡ್ಕೊರಿ.
ಅದು ನಮಗೆ ಅನಿರೀಕ್ಷಿತವಾಗಿ ಟೈಮು ಟೈಪ್ ಮಾಡ್ಸೋಕ್ಕೆ ಆಗಲಿಲ್ಲ. ಮತ್ತು ನಾವು ಅಸೋಸಿಯೇಷನ್ ಬಿಲ್ಡಿಂಗು ಇನ್ನೇನು ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಹಂತದಲ್ಲಿದೆ. ನಾಲ್ಕು ಲಕ್ಷ ಅಂತೇಳಿ ಎಸ್ಟಿಮೇಟ್ ಎಲ್ಲ ಆಗಿ ಹೋಗಿದೆ. ಈಗ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿದೆ. ಅದು ಇಲ್ಲಿವರೆಗೂ ಆರು ತಿಂಗಳಿಂದಲೂ ಅಲ್ಲಿಂದ ರಿಲೀಸ್ ಆಗಿಲ್ಲ. ದಯಮಾಡಿ ಅದರಿಂದ ರಿಜಿಸ್ಟ್ರಾರಿಂದ ಎರಡು ನಾವು ಅಧ್ಯಕ್ಷರು ಶ್ರೀಕಂಠೇಶ್ವರ ಸನ್ನಿಧಿ ಇವತ್ತು ಆಗಮಿಸಿದರೆ ಅದರ ಒಂದು ಕೃಪಾ ಕಟಾಕ್ಷದಿಂದ ನಮ್ಮ ಈ ಅಸೋಸಿಯೇಷನ್ ನೀವು ಬಂದ ತಕ್ಷಣ ನಾವು ಮಾಡಿಸ್ಕೊಟ್ಬಿಟ್ರೆ ನಮ್ಮ ಸಂಘದಲ್ಲಿ ನಿಮ್ಮ ಚಿರಋಣಿಯಾಗಿರ್ತೀವಿ. ಯಾವಾಗಲೂ ನಮ್ಮ ಸಂಘ ನಿಮ್ಮ ಪರ ಇರುತ್ತೆ ಅಂತೇಳಿ ಈ ಒಂದು ಸಂಘದ ಉದ್ಘಾಟನೆಯನ್ನು ನಿಮ್ಮ ಕೈಲೇ ಮಾಡಿಸ್ ನಿಮ್ಮ ನಿಮ್ಮಂದಿನ ಆದರೂ ಆಗ್ಬೋದು ಅಂತೇಳಿ ತಾವು ಇದೊಂದು ಕಾರ್ಯಕ್ರಮ ನಡೆಸ್ಕೊಟ್ಟಿರ್ತಕ್ಕ ನಮ್ಮ ವಕೀಲ ಸಂಘದ ಋಣವನ್ನು ಯಾವಾಗ ನಿಮ್ಗೆ ತೀರಿಸ್ತೀವಿ ಅಂತೇಳಿ ದಯಮಾಡಿ ನೀವು ನಿಮ್ಮ ನೀವು ಮನಸ್ಸು ಮಾಡಿದ್ರೆ ಆಗುತ್ತೆ ಅಂತೇಳಿ ನಮ್ಮ ಒಂದು ಅಭಿಲಾಷೆ.
ಇರುತ್ತೆ.
ನಾವು ಮ್ಯಾಕ್ಸಿಮಮ್ಮು ನಮ್ಮ ಇಲಾಖೆ ಎಲ್ಲದಿಂದ ಹೋಗಿ ಎಲ್ಲ ಇಲಾಖೆಯಿಂದ ಹೋಗಿ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಇದೆ. ಅದೊಂದು ರಿಲೀಸ್ ಆದರೆ ಇಮಿಡಿಯೇಟಾಗಿ ಸ್ಯಾಂಕ್ಷನ್ ಆಗಿದ್ರೆ ಆಗುತ್ತೆ. ಅದು ದಯಮಾಡಿ ರಿಜಿಸ್ಟ್ರಾರಿಂದ ಒಂದು ಒತ್ತಡ ಇರಬೇಕಾಗಿ ವಕೀಲ ಸಂಘದ ಮತ್ತೊಮ್ಮೆ ನಿಮ್ಮಲ್ಲಿ ಕೋರ್ಕೋತೇನೆ.
ಎ ಸಿ ಪ್ರಕಾಶ್ ಅಂತ ಹೇಳಿ, ಮಾಜಿ ಉಪಾಧ್ಯಕ್ಷ. ರಾಘವ್ ಅಂತ ಸರ್, ಮೈಸೂರು ಬ್ರಾಂಚ್.
ಸರಿ, ಬನ್ನಿ.
ಬಸವರಾಜ್ ಸಿ ಎಲ್.
ನಿಮ್ಮ ಪರಿಚಯ ಅಷ್ಟೇ. ಮಹಾದೇವ್ ಸರ್.
ಅಧ್ಯಕ್ಷರಿಗೆ.
ಬಸವಣ್ಣ ಅಂತ ಕಾರ್ಯದರ್ಶಿ. ಒಂದು ಸಂದರ್ಭವಾಗಿ
ಅಧ್ಯಕ್ಷ ಇಲ್ಲಿ ನೆರೆದಿರ್ತಕ್ಕಂಥ ಆತ್ಮೀಯರೇ,
ಇಲ್ಲಿ ಇಲ್ಲೇ ಬನ್ನಿ ಸರ್.
ನಮ್ಮ
ಇದೇ ಕ್ಷೇತ್ರ ಅಂತ ನಮ್ಮ ಮೋಸ್ಟ್ ಸೀನಿಯರ್.
ಸೀನಿಯರ್.
ಅಂತ ಒಂದು ಸಂಘ ಆಗಿದೆ. ಮೈಸೂರು ದಕ್ಷಿಣ ಭಾಗದಲ್ಲಿ ನಮ್ಮ ಶ್ರೀರಂಗಪಟ್ಟಣ ಬಿಟ್ಟರೆ ನಮ್ಮದು ಭಾಗಂತೂ ಹಿಂದೆ ಬ್ರಿಟಿಷರಿದ್ದಂಥ ಆಳ್ವಿಕೆಯಲ್ಲಿ ಒಂದು ಕನ್ನಡ ಜಡ್ಜ್ಮೆಂಟನ್ನು ಸಹ ಬರೆದಿದ್ದಾರೆ ನಮ್ಮಲ್ಲಿ. ಇದು ಎಲ್ಲೂ ಇಲ್ಲ ಥ್ರೂಔಟ್ ಕರ್ನಾಟಕ. ಇದನ್ನು ಹೈಕೋರ್ಟಲ್ಲಿ ಸಹ ತಗಸ್ಕೊಂಡೋಗಿ ಹಾಕ್ಕೊಂಡಿದ್ದಾರೆ. ಇಷ್ಟಿದ್ರೂ ಸಹ ಹಳೆ ಒಂದು ಸುಮಾರು ನಮ್ಮ ಇಲ್ಲಿ ಪ್ರಾರಂಭವಾದಾಗ ಒಂದು ಹದಿನೈದು ಹತ್ತು ಜನ ಹದಿನೈದು ಜನ ಅಡ್ವೊಕೇಟ್ ಇದ್ದರು. ಇವತ್ತಿನ ಜನ ನೂರ ಎಪ್ಪತ್ತೊಂದು ಜನ ಇದ್ದಾರೆ. ಆ ನೂರ ಎಪ್ಪತ್ತೊಂದು ಜನಕ್ಕೂ ಸಹ ನಾವು ಎಲ್ಲ ಪ್ರಯತ್ನ ಅವರಿಂದ ಮಾಡ್ಕೊಂಡ್ಬಂದಿದ್ವಿ. ಬಿಲ್ಡಿಂಗ್ ಒಂದು ಆಗಿಲ್ಲ ನಮ್ಮ ಇದರಲ್ಲಿ. ಮತ್ತು ನಮಗೆ ಇಲ್ಲಿಗೆ ಅವಶ್ಯಕತೆಯಾಗಿ ಡಿ ಜೆ ಕೋರ್ಟ್ ಬೇಕಾಗುತ್ತೆ. ಇನ್ನು ಈಗ ಯಾವಾಗ ಬಂದರೂ ಸಹ ಬಿಲ್ಡಿಂಗ್ ಇಲ್ಲ ಬಿಲ್ಡಿಂಗ್ ಇಲ್ಲ ಅಂತ ಹೋಗ್ತಾರೆ. ಮೈಸೂರಲ್ಲಿ ನಡೀತಾ ಒಂದು ಸಣ್ಣ ಕೋಣೆಯಲ್ಲೂ ಡಿ ಜೆ ಕೋರ್ಟ್ ನಡೆಸ್ತಾ ಇದ್ರು, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಮತ್ತೆ ಸಾಕಷ್ಟು ಪೆಂಡೆನ್ಸಿನೂ ಇದೆ. ಏನಾದ್ರು ತಡೀತಾ ಇದ್ದಾರೆ ಅನ್ನೋ ಡಿ ಜೆ ಕೋರ್ಟ್ ಬರ್ಬಾರ್ದೈತೆ ಅನ್ನೋ ಒಂದು ಭಾವನೆನೂ ಸಹ ನಮ್ಮಲ್ಲಿ ಬಂದಿದೆ. ಅದನ್ನು ತಾವು ಇದು ಮಾಡಿ ನಿಮ್ಮ ಒಂದು ನೇತೃತ್ವದಲ್ಲಿ ನಮಗೆ ಎರಡು ಕಾರ್ಯಗಳಾಗಬೇಕಾಗಿದೆ. ಎಲ್ಲ ಪ್ರಗತಿಯಲ್ಲಿದೆ. ಅದಕ್ಕೆ ನಮ್ಮ ಸ ಕಾರ್ಯಕಾರಿ ಸಮಿತಿಯವರು ಬರ್ತಾರೆ. ನಾವು ಇದಾಗಿದ್ದು ಅಧ್ಯಕ್ಷ ಆಗಿದ್ರು ಸಹ ಪ್ರಯತ್ನ ಪಟ್ಟು, ಬಟ್ ಅದು ಹಂಗೆ ಪೆಂಡಿಂಗ್ ಇಳ್ಕೊಂಡ್ ಬರ್ತಾ ಇದೆ. ಅವಾಗ ಕೊರೋನಾ ಇದೆಲ್ಲ ಅದೇ ಆದ್ದರಿಂದ ಅದು ತಮ್ಮ ಒಂದು ಸಹಕಾರದಲ್ಲಿ ನಮ್ಮ ಸಂಘಕ್ಕೆ ಒಂದು ಡಿ ಜೆ ಕೋರ್ಟು ಮತ್ತು ವಕೀಲರ ಸಂಘ ಇದು ಮಾಡಿಕೊಡ್ಬೇಕು. ಮತ್ತು ಒಂದು ತಮ್ಮ ಇದರಿಂದ ಪರಿಷತ್ತಿನಿಂದ ಆಗ ಕಾರ್ಯಾಗಾರ ನಡೀತಾ ಇತ್ತು, ಅದನ್ನು ಸಹ ನಡೆಸ್ಕೊಟ್ರೆ ಒಂದು ಅನುಕೂಲ ಆಗುತ್ತೆ ನಮ್ಮ.
ಬಿಲ್ಡಿಂಗ್ ಬಗ್ಗೆ ಹೇಳಿದ್ರು.
ಕೋರ್ಟ್ನ ಕಾರ್ಯವೈಖರಿಯಲ್ಲಿ ಏನೇನು ಬದಲಾವಣೆಗಳು ಬೇಕಾಗಿದೆ ಅನ್ನೋದು ಒಂದು ಯೋಚನೆ ಮಾಡಬೇಕು. ಇವತ್ತಿನ ದಿವಸ ಅನುಭವಿ ನ್ಯಾಯಾಧೀಶರು ಬರ್ತಾರೆ, ಅನುಭವ ಇಲ್ಲದೇ ಇರೋ ನ್ಯಾಯಾಧೀಶರು ಬರ್ತಾರೆ. ಯಾವ ರೀತಿ ನಡೆಸ್ತಾ ಇರ್ತಾರೆ ಅನ್ನೋದರಲ್ಲಿ ಬೆಂಗಳೂರಾಗಲಿ ನಂಜನಗೂಡಾಗಲಿ ಯಾವುದೇ ಆದ್ರೂ ಕಕ್ಷಿಗಾರರದ್ದು ಒಂದು ಸಮಸ್ಯೆ, ವಕೀಲರದ್ದು ಒಂದು ಸಮಸ್ಯೆ. ವಕೀಲರ ಸಮಸ್ಯೆ ಏನು ಅಂದರೆ ನಾವು.
ಈಗಾಗಲೇ ನಾನು ಪತ್ರ ಬರೆದ ಸಿ ಎಮ್ಗೂ ಮತ್ತು ಲಾ ಮಿನಿಸ್ಟ್ರಿಗೂ. ಅದು ಪ್ರೊಸೆಸ್ ನಡೀತಾ ಇದೆ. ಈ ತಿಂಗಳಲ್ಲಿ ನಿಮ್ಗೆ ಹಣ ಬರುವಂಗೆ ಮಾಡ್ತೀನಿ.
ವಕೀಲರ ಪರಿಷತ್ ಆಗಲಿ ಇದು ಸಂಬಂಧಪಟ್ಟಂತೆ ಏನು ಚರ್ಚೆ ಮಾಡಿದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂಗೆ ನಮ್ಗೆ ಯಾವುದೋ ಮಾಹಿತಿಗಳು ಇಲ್ಲ, ಏನೂ ಇಲ್ಲ. ಪುನಃ ಏನು ಮಾಡ್ತಾರೆ, ಹೊಸ ತಿದ್ದುಪಡಿ ಸಿ ಪಿ ಸಿ ಆದ ನಂತರ ಎಲ್ಲರೂ ಮಾಡಿದ್ರೆ ಸರಿಗಿಲ್ಲ, ಆ್ಯಕ್ಟ್ ಆಗೋಗಿವೆ, ಅಮೆಂಡ್ ಆಗೋಗಿವೆ, ಬುಕ್ಕು ಬಂದಾಗೋಗಿದೆ, ನಾವು ಬಾಯ್ಕಾಟ್ಗಳು ಮಾಡ್ತೇವೆ. ಕಾಲ್ ಮಾಡ್ತಾರೆ, ಬಾಯ್ಕಾಟ್ ಮಾಡ್ತಾರೆ. ಇದಕ್ಕೆ ಸ್ಪಷ್ಟವಾದಂಥ ಒಂದು ಸಂದೇಶ ಇಲ್ಲ. ಈ ಕಾರಣದಿಂದ ಇದು ಈ ಗೊಂದಲಗಳು ಬಾಯ್ಕಾಟ್ ಮಾಡೋ ಸಂದರ್ಭದಲ್ಲಿ ಆಗತಕ್ಕಂಥ ಗೊಂದಲಗಳು. ಮೂರನೇದೇನು ಅಂದರೆ ವಕೀಲರ ಪರಿಷತ್.
ಹದಿನೈದು ಸಾವಿರ ರೂಪಾಯಿ ಕೊಡ್ತೀವಿ ನಾವು, ಹದಿನೈದು ಮೂಲೆ ನಲವತ್ತೈದು ಸಾವಿರ. ಅದ್ರ ಜೊತೆ ನೀವು ಯಾವ ಸಬ್ಜೆಕ್ಟ್ ಮೇಲೆ ಬೇಕು ನಿಮಗೆ ಸ್ಪೀಚು, ಇಂಥ ಸಬ್ಜೆಕ್ಟ್ ಬೇಕಂದ್ರೆ ಸುಪ್ರೀಂ ಕೋರ್ಟಿಂದ ಕರ್ಸೋದು ಕಳಿಸ್ತೀನಿ, ಬೆಂಗಳೂರಿಂದ ಕರ್ಸೋದು ಕಳಿಸ್ತೀನಿ. ನಿಮ್ಗೆ ಒಳ್ಳೆಯವ್ರು ಯಾರ್ದಾರ ಅಂತ ಕೇಳಿದ್ರೆ ಅವ್ರನ್ನ ಕರೆಸುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ. ಅದ್ರ ಜೊತೆಗೆ ಈಗಾಗಲೇ ನಮ್ಮ ವಕೀಲರು ಹೇಳಿದರು, ನೀವು ಅಸೋಸಿಯೇಷನ್ ಪದಾಧಿಕಾರಿಗಳನ್ನ ಕೇಳಿರಿ ಅಂತೇಳಿ. ನಾನು ಈಗಾಗಲೇ ಅಡ್ಮಿನಿಸ್ಟ್ರೇಟಿವ್ ಜಡ್ಜ್ ಹೆಂಗಿದಾರೆ ಹಂಗೆ ಮೊನ್ನೆ ಮೀಟಿಂಗ್ನಲ್ಲಿ ಬಾದಾಮಿಯಲ್ಲಿ ಹನ್ನೆರಡು ಹದಿಮೂರಕ್ಕೆ ಮೀಟಿಂಗ್ ಆಯಿತು. ಅಡ್ಮಿನಿಸ್ಟ್ರೇಟಿವ್ ಬಾರ್ ಕೌನ್ಸಿಲ್ ಮೆಂಬರ್ಸನ್ನು ಹಾಕ್ತಾ ಇದ್ದೀನಿ. ಅಡ್ಮಿನಿಸ್ಟ್ರೇಟಿವ್ ಬಾರ್ ಕೌನ್ಸಿಲ್ ಮೆಂಬರು ಇನ್ನೊಂದು ಎರಡು ಮೂರು ದಿವಸ ನಿಮ್ಗೆ ಲಿಸ್ಟ್ ಬರುತ್ತೆ, ಯಾವ ಯಾವ ಜಿಲ್ಲೆಗೆ ಯಾರು ಅಂತ. ನೀವು ಏನೇ ಕೆಲಸ ಆಗ್ಬೇಕಾದ್ರೂ ಹೈಕೋರ್ಟ್ಗೆ, ಸರ್ಕಾರಕ್ಕೆ, ಬಾರ್ ಕೌನ್ಸಿಲ್ಗೆ ಅವ್ರು ಥ್ರೂ ಬಂದರೆ ಇಮಿಡಿಯೇಟ್ಲಿ ಆಗುವಂಥ ಕೆಲಸವನ್ನು ಮಾಡ್ತೀನಿ. ನಿಮ್ಮ ಕುಂದುಕೊರತೆಗಳನ್ನು ಅವರು ಜೂಮ್ ಆ್ಯಪ್ನಲ್ಲಿ ಕೇಳ್ತಾರೆ, ಪ್ರತಿಯೊಬ್ಬರು ಇಲ್ಲಿ ಬಂದು ಕೇಳಲಿಕ್ಕಾಗಲ್ಲ. ಅದಕ್ಕಿಂತ ಮುಖ್ಯವಾಗಿ ಏನಪ್ಪ ಅಂದ್ರೆ, ಅದಕ್ಕೆ ನೀವು ಯಾವುದೇ ವಕೀಲ ಸಂಘದವ್ರು ಇರಲಿ, ನೀವು ರೆಸೊಲ್ಯೂಷನ್ ಮುಖಾಂತರ ನಿಮ್ಮ ಕಷ್ಟ ಕೇಳಿದ್ರೆ ನಾನು ಅಧ್ಯಕ್ಷರವರೆಗೂ ಅಜೆಂಡಾ ಇಟ್ಟು ಅಜೆಂಡಾ ಚರ್ಚೆ ಮಾಡಿ ಅದು ಒಳ್ಳೆಯ ಕೆಲಸ ಇದ್ದರೆ ಪ್ರಾಮಾಣಿಕವಾಗಿ ಮಾಡಿಕೊಡುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಅದ್ರ ಜೊತೆಗೆ ಅಮೆಂಡ್ಮೆಂಟ್ ಈಗಾಗಲೇ ನಡೀತಾ ಇದೆ. ಆ ಅಮೆಂಡ್ಮೆಂಟಕ್ಕೆ ಆಲ್ ಕರ್ನಾಟಕ ಪದಾಧಿಕಾರಿಗಳ ಸಭೆಗಳನ್ನ ಕರೆದು ನಾವು ಡಿಸ್ಕಸ್ ಮಾಡಿ ಮಾಡಬೇಕಾಗತ್ತೆ. ಅದನ್ನು ಅತಿ ಶೀಘ್ರದೊಳಗೆ ಅಕ್ಟೋಬರ್ ಒಳಗಾಗಿ ಮಾಡ್ತೀನಿ ನಾನು. ಸೆಂಟ್ರಲ್ ಲಾ ಮಿನಿಸ್ಟರ್ ನಾವು ಇನ್ವೈಟ್ ಮಾಡ್ಕೊಂಡಿದ್ದೀವಿ ಬರ್ರಿ ಅಂತೇಳಿ, ಅವ್ರು ಬಂದಾಗ ಅವ್ರ ಸಮಕ್ಷಮದಲ್ಲೇ ಮಾಡ್ಬೇಕಂತಿದೆ. ಅದ್ರ ಜೊತೆಗೆ ಈ ಫಂಡಿನ ಬಗ್ಗೆ ಮಾತಾಡಿದ್ರು. ಹತ್ತೊಂಬತ್ತು ಹದಿನ ಎರಡು ಸಾವಿರದ ಹತ್ತೊಂಬತ್ತರಿಂದ ಇವತ್ತಿನವರೆಗೂ ಯಾವ ಬಾರಿಗೂ ಬಂದಿಲ್ಲ. ಅದನ್ನು ಈಗಾಗಲೇ ನಾನು ಮುಖ್ಯಮಂತ್ರಿ ಮತ್ತು ಕಾನೂನು ಸಚಿವರ ಗಮನಕ್ಕೆ ತಂದಿದ್ದೀನಿ. ಅವ್ರು ಒಂದು ದಿವ್ಸ ಬರ್ರಿ, ಒಟ್ಟು ಎಷ್ಟಾಗುತ್ತೆ ಅಂತ ಕೇಳಿದಾರೆ. ನಾವು ಅದ್ರ ಲೆಕ್ಕವನ್ನು ಕೊಟ್ಟಿದ್ದೀವಿ. ಅದನ್ನ ಆದಷ್ಟು ಶೀಘ್ರ ಇದೇ ತಿಂಗಳ ಎಂಡ್ ಅನ್ನೋದ್ರೊಳಗೆ ಅದನ್ನು ಪ್ರಾಮಾಣಿಕವಾಗಿ ಬಿಡುಗಡೆ ಆಗುವಂಥ ವ್ಯವಸ್ಥೆಯನ್ನು ನಾನು ಮಾಡ್ತೀನಿ. ಅದರ ಜೊತೆಗೆ ತಮ್ಮ ಬಿಲ್ಡಿಂಗಿನ ಬಗ್ಗೆ ಹೇಳಿದ್ರಿ. ನಾನು ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಬೆಂಗಳೂರಲ್ಲಿ ಇರ್ತೀನಿ. ನೀವು ಯಾವ ದಿವಸ ಆದರೂ ಅಡ್ವಾನ್ಸಾಗಿ ಫೋನ್ ಮಾಡಿ ಬಂದರೆ ನಿಮ್ಮ ಜೊತೆ ಸ್ವತಃ ನಾನೇ ಬಂದು, ನಮ್ಮ ಉತ್ತರ ಕರ್ನಾಟಕದವರಾದಂಥ ಸತೀಶ್ ಜಾರಕಿಹೊಳಿ ಅವರು ಇದ್ದಾರೆ, ಫೈನಾನ್ಸ್ ಮಿನಿಸ್ಟರ್ ಅಂದ್ರೆ ನಿಮ್ಮವರೇ ಅವರು ಮತ್ತು ನಮ್ಮವರು ಹೌದು. ಯಾಕಂದ್ರೆ ನಮ್ಮ ಬದಾಮಿಯಿಂದ ಗೆದ್ದೋಗಿದ್ರು ಅವರು. ಆ ದೃಷ್ಟಿಯೊಳಗೆ ಅದನ್ನು ಆದಷ್ಟು ಶೀಘ್ರದೊಳಗೆ ಮಾಡಿಕೊಡುವಂಥ ಮಾತನ್ನು ಹೇಳ್ತೀನಿ. ಡಿಸ್ಟಿಕ್ ಕೋರ್ಟಿಗೆ ನೀವು ಮಾಹಿತಿ ಹಾಕಿನಾಗ ಕೇಳಿ, ಒಟ್ಟು ನಿಮ್ಮ ನಂಜನಗೂಡು ಕ್ಷೇತ್ರಕ್ಕೆ ಎಷ್ಟು ಕೇಸ್ ಇದೆ ಅಂತೇಳಿ. ಮಿನಿಮಮ್ ಎಂಟುನೂರು ಮ್ಯಾಗ ಕೇಸ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಕಮಿಟಿಗಳು ಚೇಂಜ್ ಆಗ್ತಾವೆ. ನಾಳೆ ದಿವಸ ಮುಖ್ಯ ನ್ಯಾಯಮೂರ್ತಿಗಳು ಬದಲಾವಣೆ ಆಗ್ತಾರೆ, ಕಮಿಟಿಗಳೆಲ್ಲ ಚೇಂಜ್ ಆಗ್ತಾವೆ. ಡಿಸ್ಟ್ರಿಕ್ಟ್ ಕೋರ್ಟ್ ಕಮಿಟಿ ಬೇರೆ, ಸೀನಿಯರ್ ಡಿವಿಷನ್ ಕಮಿಟಿ ಬೇರೆ. ಆ ಕಮಿಟಿ ಒಳಗೆ ಯಾರೇ ಇರಲಿ ಹೇಳಿ ಆದಷ್ಟು ಶೀಘ್ರದೊಳಗೆ ನಿಮ್ಮ ಡಿಸ್ಟ್ರಿಕ್ಟ್ ಕೋರ್ಟ್ ಸ್ಯಾಂಕ್ಷನ್ ಆಗುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ. ಇನ್ನೊಬ್ಬ ನಮ್ಮ ಸದಸ್ಯ ಹೇಳಿದ್ರು ಎಮ್ ಎಲ್ ಸಿ ನಮ್ಮ ರಿಪ್ರೆಸೆಂಟೇಷನ್ ಬೇಕು ಅಂತ. ಅದು ನಮ್ಮ ಕೈಯಲ್ಲಿಲ್ಲ, ನಮ್ಮ ಭಾರತ ಸರ್ಕಾರದ ಕೈಯಲ್ಲಿದೆ. ಅಡ್ವೊಕೇಟ್ ಆ್ಯಕ್ಟ್ ಅಮೆಂಡ್ಮೆಂಟ್ ಆಗ್ಬೇಕಾದ್ರೆ ಮತ್ತು ವಿಧಾನ ಪರಿಷತ್ಗೆ ಆಗ್ಬೇಕಾದ್ರೆ ಅದು ನಿಮ್ಮಲ್ಲಿರ್ತಕ್ಕಂಥ ಎಂ ಪಿ ಅವ್ರಿಗೆ ಒಂದು ರಿಕ್ವೆಷನ್ ಕೊಟ್ಟು ಅಲ್ಲಿ ಒತ್ತಡ ಹಾಕಿದ್ರೆ ನರೇಂದ್ರ ಮೋದಿ ಅವ್ರು ಮನಸ್ಸು ಮಾಡಿದರೆ ಇಡೀ ದೇಶಕ್ಕೆ ಅದು ಮಾದರಿ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಅದೇ ರೀತಿಯಾಗಿ ಈ ರಜೆ ಬಗ್ಗೆ ಭಾಳ ಜನ ಹೇಳಿದ್ರಿ. ನಾ ರಜೆ ಬಗ್ಗೆ ಒಂದು ಎರಡು ಪೇಜನ್ನು ರೆಡಿ ಮಾಡಿಟ್ಟಿದ್ದೀನಿ. ನಾನು ಚೇರ್ಮನ್ ಆಗೋಕ್ಕಿಂತ ಮೊದಲ ಒಂದು ದಿವಸ ನಾವು ರಜೆ ಘೋಷಣೆ ಮಾಡಿದ್ರೆ ಎಷ್ಟು ಲಾಸ್ ಆಗುತ್ತಾ ಅಂತ. ಒಂದು ತಿಂಗಳ ಎರಡು ತಿಂಗಳ ಮೊದಲಿದ್ದಾಗ ನಾವು ಡೇಟ್ ಕೊಟ್ಟಿರ್ತೀವಿ, ಅವ್ರು ಟಿಕೆಟ್ ಮಾಡ್ಕೊಂಡಿರ್ತಾರೆ ಬರಲಿಕ್ಕೆ ಹೋಗ್ಲಿಕ್ಕೆ. ಇದನ್ನು ಆದಷ್ಟು ಶೀಘ್ರದಾಗ ಹೊಸ ಮುಖ್ಯ ನ್ಯಾಯಮೂರ್ತಿಗಳು ಬಂದ ಮೇಲೆ ಒಂದು ದಿವಸ ಓರಲ್ ಆಗಿ ಅವ್ರ ಜೊತೆ ನಾನು ಮಾತಾಡ್ತೀನಿ. ಮಾತಾಡೋರು ಸ್ಪಂದನೆ ಮಾಡಿದ್ರೆ ಚೆನ್ನಾಗಾಯಿತು, ಸ್ಪಂದನೆ ಮಾಡಿದ್ರೆ ನೀವು ವಕೀಲ ಸಂಘದಲ್ಲರೂ ಆ ರೀತಿ ಮಾಡಬೇಡಿ ಅಂತೇಳಿ ರೆಸೊಲ್ಯೂಷನ್ ಮಾಡಿ ಒಂದು ಕಾಪಿಯನ್ನು ಹೈಕೋರ್ಟ್ ರಿಜಿಸ್ಟ್ರಿಗೆ, ಒಂದು ಕಾಪಿಯನ್ನು ಬಾರ್ ಕೌನ್ಸಿಲ್ಗೆ ಕಳಿಸ್ಕೊಟ್ರೆ ಇದು ಮುಂದಿನ ದಿನಮಾನದಲ್ಲಿ ಆಗದ ಇರೋ ಹಾಗೆ ಮಾಡ್ತೀನಿ ನಾನು. ಈ ಬೈಕೋಟ್ ವಿಷಯದಲ್ಲಿ ನಾನು ಎರಡು ಮಾತನ್ನು ಹೇಳ್ಬೇಕಾಗತ್ತಾ. ಈ ಹಿಂದೆ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಆದಾಗ ನಾನು ಮೆಂಬರ್ ಆಗ ನೀವು ಹೆಂಗೆ ಉತ್ಸಾಹ ಇದ್ದರೆ ಹಾಗೆ ಇದ್ದೆ. ನಾವು ಬಾರ್ ಕೌನ್ಸಿಲಿಂದ ಕರೆ ಕೊಟ್ಟಾಗ ನಮ್ಮ ಮೇಲೆ ಕೇಸ್ ಆಯ್ತು ಇಪ್ಪತ್ತೈದು ಜನ ಮೇಲೆ. ಇಪ್ಪತ್ತೈದು ಬೈಕೌಟ್ ಮಾಡೋ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ತಪ್ಪು ಅಂತ. ಆ ದೃಷ್ಟಿಯೊಳಗೆ ನಾವು ಬಾರ್ ಕೌನ್ಸಿಲಿಂದ ಎಂದೇ ಇರಲಿ ನಿಮ್ಗೆ ಬೈಕೌಟ್ ಅಂತ ಕೊಡಲ್ಲ, ಇದು ನಿಮ್ಗೆ ಕ್ಲಿಯರ್ ಇದ್ಬಿಡಲಿ. ಪ್ರೊಟೆಸ್ಟ್ ಅಂತ ಕೊಡ್ತೀವಿ, ನಿಮ್ಮಲ್ಲಿ ಮೆಜಾರಿಟಿ ಆಫ್ the member ಏನು ಡಿಸಿಷನ್ ಮಾಡ್ತೀರಿ ಅದನ್ನು ನೀವು ಬೈಕೌಟ್ ಅಂತ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ. ನಿಮ್ಮ ಕುಂದುತತೆ ಸಾಧ್ಯ ಆದಷ್ಟು ಬೈಕೌಟ್ ಮಾಡೋಕ್ಕಿಂತ ಅವತ್ತಿನ ಕೆಲಸಗಳು ತೊಂದರೆ ಆಗ್ತವೆ.
ಉಳಿಯೋದು.
ಅದನ್ನು ಯಾವ ನಿಟ್ಟಿನೊಳಗೆ ಮಾಡ್ಬೇಕಂತ ಒಂದು ಕಮಿಟಿ ಮಾಡಿ ಅದು ಎಕ್ಸಿಕ್ಯೂಟ್ ಆಗುವಾಗ ಮಾಡಿದ್ರೆ ಭಾಳ ಒಳ್ಳೆಯದು. ಇವತ್ತು ನಮ್ಮ ವಕೀಲರ ಮೇಲೆ ಹಲ್ಲೆ ಆಗತ್ತಾ, ಬೇರೆ ಬೇರೆ ಆಗತ್ತಾ. ನಾವು ಬೈಕೌಟ್ ಮಾಡೋದ್ರಿಂದ ನಮಗೆ ತೊಂದರೆ ಜಾಸ್ತಿ, ಕಕ್ಷಿದಾರ ತೊಂದರೆ ಜಾಸ್ತಿ. ಸಾಧ್ಯವಾದಷ್ಟು ಅದು ಏನಿದೆ ಅಂತ ಚಿಂತನೆ ಮಾಡಿ ಮಾಡುವಂಥ ಕೆಲಸ ಆಗಬೇಕು. ಅದೇ ರೀತಿಯಾಗಿ ನ್ಯಾಯಾಧೀಶರಿಗೆ ಟೈಮಿಂದ ಹೇಳಿದ್ವಿ, ನೀವು ಬಾರ್ ಅಸೋಸಿಯೇಷನ್ ಕರೆದ್ರೆ ಮಾತಾಡಿದ್ರೆ ಮುಗಿದೋಗುತ್ತೆ. ಇದು ಬಾರ್ ಕೌನ್ಸಿಲ್ ಅವ್ರಿಗೆ ಹೇಳೋದು ಬೇಡ, ನೀವು ಇಲ್ಲಿ ಕರೀರಿ, ಕರೆದು ಅವ್ರ ಮುಂದೆ ಮಾತಾಡಿ.
ಆಗ್ತಿಲ್ಲ, ಆಗ್ತಿಲ್ಲ ಈಗ ಬೇಕಾದ್ರೆ ಪ್ರಯತ್ನ ಮಾಡಿ
ಬಾರ್ ಆ್ಯಂಡ್ ಬೆಂಚ್ ಒಂದೇ ಇರ್ಬೇಕು ಅಲ್ಲ ಸರ್, ನನ್ನ ರಿಕ್ವೆಸ್ಟ್. ಆಗದೇ ಇದ್ದರೆ ನೀವು ಬನ್ನಿ, ಅಡ್ಮಿನಿಸ್ಟ್ರೇಟಿವ್ ಜಡ್ಜಿಂದ ರಿವ್ಯೂ ಮೀಟಿಂಗ್ನಲ್ಲಿ ಹೇಳುವಂಥ ವ್ಯವಸ್ಥೆ ಮಾಡ್ತೀನಿ.
ಅದು ಮಾಡಿ
ಸಾಮೂಹಿಕವಾಗಿ ಇಂಡಿವಿಜುವಲ್ ಹೇಳಿಸೋಕ್ಕಿಂತ ಸಾಮೂಹಿಕವಾಗಿ ನಿಮ್ಮ ಅಡ್ಮಿನಿಸ್ಟ್ರೇಟಿವ್ ಜಡ್ಜ್ ಯಾರ್ದಾರೆ ಈಗ ಚೇಂಜ್ ಆಗ್ತದೆ ಸೋಮವಾರ ನಂತರ.
ಸಾಮೂಹಿಕವಾಗಿ ಹೇಳೋದು ಒಳ್ಳೆಯದು.
ಆದಾಗ ನಿಮ್ಗೆ ಯಾರೇ ಅಡ್ಮಿನಿಸ್ಟ್ರೇಟಿವ್ ಜಡ್ಜ್ ಆಗಲಿ ಅವ್ರಿಗೆ ಹೇಳಿ ರಿವ್ಯೂ ಮೀಟಿಂಗ್ನಲ್ಲಿ ಹೇಳಿ ಮುಂದೆ ಆ ರೀತಿ ಆಗದಾಗ ನೋಡ್ಕೊತೀನಿ. ಒಂದು ವೇಳೆ ಆ ರೀತಿ ಆದ್ರೆ ನೀವು ಬಾರ್ ಅಸೋಸಿಯೇಷನ್ಗೆ ಅರ್ಜಿ ಕೊಟ್ಟು ಇಲ್ಲಿಂದ ರೆಸೊಲ್ಯೂಷನ್ ಮಾಡಿ ಕಳಿಸಿದ್ರೆ ನನಗೆ ಮಾತಾಡ್ಲಿಕ್ಕೆ ತುಂಬ ಧೈರ್ಯ ಬರ್ತದೆ. ಈ ರೀತಿ ಬಂದಿದೆ, ಈ ರೀತಿ ಆಗಬಾರ್ದು ಅಂತೇಳಿ. ಇನ್ನು ಮುಂದಿನ ದಿನ ಮೇಲೆ ನನ್ನ ನಂಬರ್ ಎಲ್ಲರೂ ತೊಗೊಳ್ಳಿ, ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾನು. ನೀವು ಯಾರೇ ಏನೇ ಕಷ್ಟ ಇಡೀ ರಾಜ್ಯಕ್ಕೆ ಹೇಳಿದ್ರು ಒಂದು ಬಾರ್ನಲ್ಲಿ ಹತ್ತು ಜನ ಹೆಸರು ಹೇಳುವಂಥ ಶಕ್ತಿಯನ್ನು ಭಗವಂತ ನನಗೆ ಕೊಟ್ಟಿದ್ದಾನೆ. ನಿಮ್ದು ಯಾವುದೇ ಕೆಲಸ ಇದ್ದರೂ ನಾನು ಇಡೀ ರಾಜ್ಯದೊಳಗೆ ಮಾಡಿಕೊಡ್ತೀನಿ, ನಿಮ್ಮ ಜೊತೆಗೆ ನಾನು ಸದಾ ಇರ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ದಿವಸ ತಾವು ಆತ್ಮೀಯವಾಗಿ ಬರಮಾಡ್ಕೊಂಡಿದ್ರಿ. ಮುಂದಿನ ದಿನಮಾನದಲ್ಲಿ ರಾಜ್ಯ ವಕೀಲರ ಪರಿಷತ್ತು ನಮಗೆ ಏನು ಕರೆ ಕೊಡ್ತಾ ಆ ಕರೆ ಪ್ರಕಾರ ತಾವು ಸ್ಪಂದನೆ ಮಾಡಬೇಕು ಅಂತ ಹೇಳ್ತಾ, ಮೊದಲನೇದಾಗಿ ಈಗಾಗಲೇ ನಮ್ಮ ಚುನಾವಣೆ ಬ ಹತ್ತಿರ ಬರ್ತಾ ಇದೆ. ಯಾರ್ಯಾರು ಅಡ್ರೆಸ್ ಚೇಂಜ್ ಆಗಬೇಕಾಗಿದೆ, ಯಾವ ಕೆಲವೊಂದಿಷ್ಟು ಎನ್ರೋಲ್ಮೆಂಟ್ ಮಾಡುವತ್ತು ನಾವು ಯಾವುದೋ ಊರು ಕೊಟ್ಟಿರ್ತೀವಿ, ಇವತ್ತು ನಾವು ಬೇರೆ ಕಡೆ ಇರ್ತೀವಿ, ನಾ ಅಡ್ರೆಸ್ಸನ್ನು ಚೇಂಜ್ ಮಾಡ್ಕೋಬೇಕು. ನೀವು ಎನ್ರೋಲ್ಮೆಂಟ್ ಮಾಡುವ ತಂದೆ ತಾಯಿ ನಾಮಿನಿ ಕೊಟ್ಟಿರ್ತೀವಿ, ತಂದೆ ತಾಯಿ ಇರಂಗಿಲ್ಲ. ಇವತ್ತಿನ ದಿವಸ ಬದುಕಿದವ್ರು ನಾಮಿನೇಷನ್ ಮಾಡ್ಕೋಬೇಕು.
ಅದ್ರ ಜೊತೆಗೆ ನಮ್ಮ ಅಧ್ಯಕ್ಷರು ಕಾರ್ಯದರ್ಶಿಗೆ ರಿಕ್ವೆಸ್ಟ್ ಮಾಡೋದ್ರಿಂದ ನಾವೀಗ ಸಿ ಒ ಪಿ ಲಿಸ್ಟನ್ನು ಬಿಟ್ಟಿದ್ದೀವಿ. ನಂಜನಗೂಡಿನಲ್ಲಿ ಯಾರು ಪ್ರಾಕ್ಟೀಸ್ನಾರ ಅಡ್ವೊಕೇಟ್ ಸಿ ಒ ಪಿ ಕೊಟ್ಟರು, ಯಾರು ಕೊಟ್ಟಿಲ್ಲ ಅಂತೇಳಿ ಆ ಲಿಸ್ಟನ್ನು ಗಮನಿಸಿ ಯಾರಾದರೂ ಪ್ರಾಕ್ಟೀಸ್ ಅಡ್ವೊಕೇಟ್ ಕೊಡ್ಲಿಕ್ಕೆ ಅವ್ರಿಗೆ ಪ್ರೇರೇಪಿಸಬೇಕು. ಒಂದು ವೇಳೆ ಅವ್ರು ಮೈತಾಗಿದ್ದರೆ ನೀವು ಒಂದು ಲೆಟರ್ ಪ್ಯಾಡ್ನಲ್ಲಿ ಇಂತಿಂಥವ್ರೆಲ್ಲ ತೀರ್ಕೊಂಡ್ರು ಅಂತ ಕೊಟ್ಟರೆ ನಾವು ಅದನ್ನು ಡಿಲೀಟ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳ್ತಾ, ರಾಜ್ಯ ವಕೀಲರ ಪರಿಷತ್ತು ಸದಾ ನಿಮ್ಮ ಕಾರ್ಯವನ್ನು ಮಾಡಲಿಕ್ಕೆ ಸಿದ್ಧವಾಗಿದೆ ಅನ್ನೋ ಹೇಳಿ ಮಾತನ್ನು ಹೇಳ್ತಾ, ಮುಂದಿನ ದಿನಮಾನದಲ್ಲಿ ತಾವೇನು ಸಲಹೆ ಸೂಚನೆ ಕೊಡ್ತಿಲ್ಲ, ನಮ್ಮ ಮೇಲ್ ಐ ಡಿಗಾಗಲಿ ನನ್ನ ಮೊಬೈಲ್ ನಂಬರಿಗಾಗಲಿ ಅಥವಾ ನಿಮ್ಮ ರೆಸಲ್ಯೂಷನ್ ಪ್ರಕಾರ ಕೊಟ್ಟರೆ ನಾನು ಪ್ರಾಮಾಣಿಕವಾಗಿ ಅದಕ್ಕೆ ಸ್ಪಂದನೆ ಮಾಡ್ತೀನಿ ಅಂತ ಮಾತನ್ನು ಹೇಳ್ತಾ, ಇವತ್ತಿನ ದಿವಸ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡ್ಕೊಂಡು ಮಾಡುವಂಥ ವ್ಯವಸ್ಥೆ ಮಾಡ್ತೀನಿ.